ಕುವೆಂಪು ಅವರು ಫಸ್ಟು ಇಂಗ್ಲೀಷಲ್ಲೇ ಅವ್ರದ್ದು ಮೈಸೂರಿಗೆ ಹೋದಾಗ ಬರೆಯೋಕ್ಕೆ ಶುರು ಮಾಡಿದ್ರು. He wrote everything in English, English poems, English ಇದರಲ್ಲೇ ಬರ್ಕೊಂಡು ಹೋಗ್ತಾರೆ. ಚೈತ್ರ ಅವರ ವೈಫು ಮಾರ್ಲಿನ್ ಅಂತ, ಮಗಳು ಸೈಮನ್ ಅದು. ಅವ್ರು ಆಸ್ಟ್ರೇಲಿಯಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದಾರೆ. ನಮ್ಮ ಲ್ಯಾಂಗ್ವೇಜಲ್ಲಿ ಯಾಕೆ ಬರ್ದಿದ್ಯಾ, ನಿನ್ನ ಲ್ಯಾಂಗ್ವೇಜ್ ಇಟ್ಕೊಂಡು ಇದ್ಯಾಕೆ ನಿನಗೆ ಫಾರಿನ್ ಲ್ಯಾಂಗ್ವೇಜ್ ಬೇಕು ನಿಂದು? ಅದಕ್ಕೆ ಆ ಕುವೆಂಪು ಹೇಳ್ತಾರಂತೆ, English is a good language to communicate, ಈ ಇಂಗ್ಲೀಷ್ ಹೌದು ಈಸಿಯಾಗಿ ಬರಿಬೋದು. ಅಲ್ಲಿ ಕೆರೆ ಇದೆ, ಆ ಕೆರೆ ನೀರು ಬರೋದು ಹಿಂದೆ ಹಿಂದೆ ಬಂದ್ಬಿಟ್ಟು ಇವು ತುಂಬ್ಕೊಳ್ಳೋದು.
ಓ, ಇವೆರಡಕ್ಕಾ?
ಹಾಂ, ಇಲ್ಲಿ ಬಚ್ಚಲ ಮನೆಗೆ ಇದನ್ನು ತೋಡ್ಕೊಂಡು ಹೋಗೋರು ನೀರನ್ನ.
ಓಹೋ, ಡೈರೆಕ್ಟ್ ಕೊಟ್ಟಿದ್ರ?
ಇದರಿಂದ ಆವಾಗ ನೀರು ಬೀಳ್ತಾಯಿತ್ತು, ಬಂದು ಅಲ್ಲಿಂದ ಕೆರೆ ನೀರು ಬರೋದು, ಕೆರೆಯಿಂದ ತೊಗೊಂಡು ಬಚ್ಚಲ ಮನೆಗೆ ತೊಗೊಂಡು ಹೋಗೋರು.
ಹ್ಮ್. ಓಹೋ, ಓಕೆ.
ಆವಾಗ ಥ್ರೂ ಔಟ್ the year ಬಿಸಿಲು ಆ ಗುಡ್ಡದಿಂದ ನೀರು ಬರ್ತಾ ಇರೋದು.
ನಿಮ್ಮನ್ನ ಏನಂತ ಕರೀತಾ ಇದ್ರು?
ನಮಗೆ ಮನು ಅಂತಲೇ ಕರೀತಾಯಿದ್ರು.
ಮನು ಅಂತಲೇ.
ಹೌದೌದು.
ಯಾವಾಗೆಲ್ಲ ಆ ಸಂದರ್ಭದಲ್ಲಿ?
ನಮ್ಮ ಅಮ್ಮ ಅವರು ಎಲ್ಲ ಭಾಳ ಕ್ಲೋಸು.
ಹಾಂ,
ಅದಕ್ಕೆ ಬರ್ದಿರೋದು ಅವ್ರ ಜೀವನ ಚರಿತ್ರೆ ಫುಲ್ ಬರೆದಿದ್ದಾರೆ, ಚಿಕ್ಕಲ್ಲಿಂದ ಹಿಡಿದು ಮದುವೆ ಆಗಿ ಹೋಗೋ ತನಕನೂ, ಮದುವೆ ಆಗಿ ಮೈಸೂರಲ್ಲಿ ಸೆಟ್ಲ್ ಆಗೋ ತನಕನೂ ಬರೆದಿದ್ದಾರೆ ನೆನಪಿನ. ಆ ಹಳೆ ಕಾಲದಲ್ಲಿ ಎಲ್ಲ ಕೊಂಬುಗಳು ಇದು ಟ್ರೆಷರಿ.
ಎಮ್ಮೆ ಕೊಂಬುಗಳು. I treasury ಇಲ್ಲೇ ಇದ್ದಿದ್ದ
ಆವಾಗ ಈ ಥರ ಈ ಥರ ಹೆಂಚು ಬಂದಿರಲಿಲ್ಲ ಭಾಳ ಮುಂಚೆ. ಆ ಥರದ್ದು ಆ ಕೈ ಹೆಂಚುಗಳಿದಾವೆ ನೋಡಿ, ಆ ಥರ ಇತ್ತು. ಸ್ನಾನ ಮಾಡೋಂಗೆ, ಇದು ಬೆಂಕಿ ಹಾಕಂಗೆ, ಈಗ ಇದರೊಳಗೆ ಸ್ನಾನ ಮಾಡೋರು.
ಮರದ ದೋಣಿ.
ಹ್ಞೂ, ದೋಣಿ ಅಂದರೆ ಅದೇ ಸ್ಟೋರ್ ಮಾಡೋಂಥದ್ದು, ಈ ದಿನಸಿ ಸಾಮಾನು ಇವನ್ನೆಲ್ಲ ಅದರಲ್ಲಿ ಸ್ಟೋರ್ ಮಾಡ್ತಾಯಿದ್ರು.
ಸರ್, ಇಲ್ಲಿ ಮೇಲೆಲ್ಲ ನೋಡ್ತಾ ಇದೆಯಲ್ಲ ಹಂಚು, ಇದೆಲ್ಲ ಅದೇ ತರ ಇದ್ದಿದ್ದ ಹಂಚು? ಯಾಕೆಂದ್ರೆ ನಾವು ಇನ್ನೊಂದ್ ಥರ ಹಂಚು ನೋಡ್ತೀವಿ, ಮಂಗಳೂರು ಹಂಚು.
ಹಾಂ, ಮಂಗಳೂರು ಆ ಥರದ್ದು ಕೈ ಹೆಂಚು ಆ ಥರದಕ್ಕೆ ಮುಂಚೆಲ್ಲ ಆ ಥರ ಕೈ ಹೆಂಚು ಅಂತ.
ಓಕೆ.
ಆವಾಗ ಈ ಥರ ಈ ಥರ ಹೆಂಚು ಬಂದಿರಲಿಲ್ಲ ಭಾಳ ಮುಂಚೆ. ಆ ಥರದ್ದು ಆ ಕೈ ಹೆಂಚುಗಳಿದಾವೆ ನೋಡಿ, ಆ ಥರ ಇತ್ತು. ಆಮೇಲೆ ಈ ಅದು ಹಚ್ಚೋದೆಲ್ಲ ಕಷ್ಟ, ಇಡೋದು ಜಾರುತ್ತೆ. ಸೊ ಆಮೇಲೆಲ್ಲ ಕೆ ತುಂಬ ಮನೆಗಳಿಗೆ ಈ ಥರ ಚೇಂಜ್ ಆಯಿತು ಈ ಮಂಗಳೂರು ಹೆಂಚುಗಳು.
ಓ
ಇದು ಮುನ್ ಮುಂದಿನ ಬಾಗಿಲು ಫ್ರಂಟು, ಹಾಂ, ಒಳಗಡೆ ತೆಗೆದ್ವಲ್ಲ ಅದನ್ನು ಬೇರೆ ಏನು ಮಾಡಿಬಿಟ್ಟು ಇದು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು ಅಂತ ಇದು ಆ್ಯಸ್ it is ಇದೇ ಥರ ಇತ್ತು ಅವಾಗೆಲ್ಲ.
ಓ, ಇವಾಗ ಒಳಗಡೆ ಬಂದ್ವಲ್ಲ, ಲಾಕ್ ಸಿಸ್ಟಮು.
ಪ್ರೊಟೆಕ್ಷನ್ಗೋಸ್ಕರ ಹಾಕಿಟ್ಟಿದ್ರು ಈ ಥರ.
ಓ, ಯಾರು ಮಿಸ್ ಆಗಿನೂ ಒಳಗಡೆ ಬರಕ್ಕಾಗ್ತಾ ಇರ್ಲಿಲ್ಲ, ಹೊಡಿಬಾರ್ದು ಅಂತ ಹೇಳಿ.
ಹಾಂ, ಅಲ್ಲೇನು ಬಡಿ ಗಿಡಿಬಾರ್ದು ಅಂತ ಈ ಥರ ಈ ಥರ ಇತ್ತು
ಓ, ಇಷ್ಟು ಚಿಕ್ಕವಾಗ್ಲೂ ಇಷ್ಟು ಗಟ್ಟಿಯಾಗಿ ಮಾಡ್ತಾ ಇದ್ರಾ?
ನೋಡಿ.
ಕಬ್ಬಣ ಸರ್ ಇದು?
ಕಬ್ಬಣ ಕಬ್ಬಣದ ಪಟ್ಟಿ ಹೊಡೆದು ಆವಾಗಿನ ಕಾಲದಲ್ಲೇ ಕಬ್ಬಣ ಹೊಡೆದು ಈ ಥರ ಹೆಬ್ಬಾಗಿಲಲ್ಲಿತ್ತು.
ಓಕೆ.
ಈಗ ಬ ಬೇರೆ ಬಾಗಿಲು ಮಾಡಿದ್ಮೇಲೆ ಇದನ್ನು ಇಲ್ಲಿಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಹಳೆ ಕಾಲದಲ್ಲಿ ಎಲ್ಲ ಕೊಂಬುಗಳು, ಇದು ಟ್ರೆಷರಿ.
ಎಮ್ಮೆ ಕೊಂಬುಗಳು. I treasury ಇಲ್ಲೇ ಇದ್ದಿದ್ದ?
ಇಲ್ಲ, ಇವೆಲ್ಲ ಮ್ಯೂಸಿಯಮಿಗೋಸ್ಕರ ತಂದಿಟ್ಟಿದ್ದು. ಇವ್ರುಗಳ್ದೆಲ್ಲ ಅವ್ರವ್ರದ್ದು ಎಲ್ಲ ಶೇರ್ ಬಂದು ತೊಗೊಂಡೋದ್ರು. ಆಮೇಲೆಲ್ಲ ಒಂದಿಷ್ಟು ಕಲೆಕ್ಟ್ ಮಾಡಿ ತಂದಿಟ್ಟಿರೋದು. ಇವು ಎಲ್ಲ ಅಕ್ಕಿ ಇದು.
ಓಕೆ, ಇದು ಅಲಂಕಾರಿಕವಾಗಿನಾ ಇಟ್ಟಿರೋದು?
ಹೌದೌದು, ಯಾರೋ ಪ್ರೆಸೆಂಟ್ ಮಾಡಿರೋದು.
ಹ್ಮ್ ಹ್ಮ್
ಅವರದ್ದು ಇಲ್ಲಿ ತಂದಿಟ್ಟಿದ್ವಿ.
ಅಕ್ಕಿ ರುತ್ತಾಸ್ ಅಂತ ಹೇಳಿದ್ರೆ ಅಕ್ಕಿನ ಸ್ಟೋರೇಜ್ ಮಾಡೋದಾ?
ಹೌದೌದು, ಅಕ್ಕಿ ಅದೇ ಥರದಲ್ಲೇ ಬೇರೆ ಬೇರೆ ಇವೆಲ್ಲ ಅಕ್ಕಿ ಇಡ್ಬೋದು, ಬೇರೆ ದಿನಸಿ ಸಾಮಾನು ಎಲ್ಲ ಸ್ಟೋರ್ ಮಾಡೋಂಥದ್ದು ಇದು.
ಅದು ಬೇರೆ ರೀತಿ ತೋರಿಸಿದ್ರಲ್ಲ, ಇದು ಯಾವ ರೀತಿ?
ಇದು ಅದು ಇದು ಎಲ್ಲ ಇದರಲ್ಲಿ ಅಂದರೆ ಬೇರೆ ಒಂದೇ ಮರದಲ್ಲ, ಅವೆಲ್ಲ ಒಂದೇ ಮರದ್ದು. ಇವು ಬೀರು ಥರ ಮಾಡಿ ಪಾರ್ಟಿಷನ್ ಮಾಡಿ ಬೇರೆ ಬೇರೆ ದಿನಸಿ ಸಾಮಾನು ಇಡೋದಕ್ಕೆ.
ಓಕೆ. ಇವರು ಹೇಮಾವತಿ ಅಮ್ಮನವರು ಮತ್ತೆ ಕುವೆಂಪು ಅವರು, ಅವರು ಹೇಮಾವತಿ ಅಮ್ಮನವ್ರ ಸ್ವಭಾವ ಹೇಗಿತ್ತು ಸರ್?
ಕುವೆಂಪು ಅವರು ಅವ್ರು ಭಾಳ ಮೈಲ್ಡ್ ಅವರು, ಭಾಳ ಶಾಂತ ಸ್ವರೂಪಿಯವರು, ತುಂಬ
ಓಕೆ. ನಿಮ್ಮನ್ನ ಏನಂತ ಕರೀತಾ ಇದ್ರು?
ನಮಗೆ ಮನು ಅಂತಲೇ ಕರೀತಾಯಿದ್ರು.
ಮನು ಅಂತಲೇ.
ಹೌದೌದು.
ಯಾವಾಗೆಲ್ಲ ಆ ಸಂದರ್ಭದಲ್ಲಿ?
ನಮ್ಮ ಅಮ್ಮ ಅವರು ಎಲ್ಲ ಭಾಳ ಕ್ಲೋಸು.
ಹಾಂ
ಅದಕ್ಕೆ ನಾನೇ ಅವರದ್ದು ಒಟ್ಟಿಗೆ ಮದುವೆ ಆಗಿದ್ದೆಲ್ಲ ಅದೊಂದು ಫೋಟೋ ನೋಡಿ, ಅದನ್ನು ಒಟ್ಟಿಗೆ ನಿಂತಿರೋ ಒಂದು ಫೋಟೋ ಇದೆ ನೋಡಿ.
ಹಾಂ
ಅವರೆಲ್ಲ ಒಟ್ಟಿಗೆ ಇದ್ದವರು, ನಮ್ಮಮ್ಮನೂ ಅವರೂ ಎಲ್ಲ.
ಓಕೆ, ಹಂಗಾದ್ರೆ ಇಲ್ಲಿ ಮ ಹ್ಞೂ
ನಮ್ಮಮ್ಮ ಹತ್ತೊಂಬತ್ತಕ್ಕೆ ಹುಟ್ಟಿದ್ದು, ಇವ್ರು ಇಪ್ಪತ್ತೊಂದಕ್ಕೆ ಹುಟ್ಟಿದ್ದು. ಇದು ಬಟ್ಲ ಮನೆ.
ಓಹ್, ಈ ಕಡೆ ಸೈಡಾ?
ಹಾಂ, ಅವಾಗ
ಓ, ಅವಾಗ್ಲೂ ಹಾಗಾದ್ರೆ ಈ ಕಡೆ ಸೈಡ್ ಒಂದು ಡೋರ್ ಇತ್ತು.
ಹಾಂ ಡೋರ್ ಇತ್ತು. ಇಲ್ಲಿ ಗುಡ್ಡದಲ್ಲಿ ಕೆರೆ ಇದೆ, ಆ ಕೆರೆಯಿಂದ ನೀರು ಬರೋದು ಅವಾಗ.
ಹ್ಞೂ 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 ಡೈರೆಕ್ಟು.
ಕೆರೆಯಿಂದ ಡೈರೆಕ್ಟ್ ಇಲ್ಲಿ ಈ ಈ ಇದಕ್ಕೆ ಬರೋದು ಒಳಗಡೆಗೆ.
ಹ್ಞೂ ಇದು ಮನೆ ಹಿಂದ್ಗಡೆ ಅಂತ ಹೇಳ್ಬೋದಾ?
ಹಾಂ, ಇದು ಮನೆ ಹಿಂದ್ಗಡೆ.
ಓಕೆ. ಎಲ್ಲಿ ಬರೋದು ನೀರು?
ಆ್ಯಕ್ಚುಲಿ ಇದು ಪೂರ್ವ, ಇದು ಪೂರ್ವದ ಬಾಗಿಲು, ಆ ಕಡೆ ಉತ್ತರ, ಅದು ಪಶ್ಚಿಮ.
ಹಾಂ. ಓಕೆ.
ನಾವು ಎಂಟ್ರಾದ್ವಲ್ಲ, ಇದು ಪೂರ್ವದ ಬಾಗಿಲು.
ಹಾಂ.
ಇಲ್ಲಿ ಕೆರೆ ಇದೆ, ಆ ಕೆರೆ ನೀರು ಬರೋದು ಹಿಂದೆ, ಹಿಂದೆ ಬಂದ್ಬಿಟ್ಟು ಇವು ತುಂಬ್ಕೊಳ್ಳೋದು.
ಹ್ಞೂ ಹ್ಞೂ ಓ, ಇವೆರಡಕ್ಕಾ?
ಹಾಂ, ಇಲ್ಲಿ ಬಟ್ಲ ಮನೆಗೆ ಇದನ್ನು ತೋಡ್ಕೊಂಡು ಹೋಗೋರು ನೀರನ್ನ.
ಓಹೋ, ಡೈರೆಕ್ಟ್ ಕೊಟ್ಟಿದ್ರಾ?
ಇದರಿಂದ ಆವಾಗ ನೀರು ಬೀಳ್ತಾಯಿತ್ತು, ಬಂದು ಅಲ್ಲಿಂದ ಕೆರೆ ನೀರು ಬರೋದು, ಕೆರೆಯಿಂದ ತೊಗೊಂಡು ಬಟ್ಲ ಮನೆಗೆ ತೊಗೊಂಡು ಹೋಗೋರು.
ಹ್ಞೂ ಓಹೋ, ಓಕೆ.
ಅವಾಗ ಥ್ರೂ ಔಟ್ the year ಬಿಸಿಲು ಆ ಗುಡ್ಡದಿಂದ ನೀರು ಬರ್ತಾ ಇರೋದು, ವ್ಯಾಲಿಯಿಂದ ವ್ಯಾಲಿಯಿಂದ ನೀರು ಬರ್ತಾ ಇರೋದು
ಹ್ಞೂ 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 ಓ, ಯಾವ ರೀತಿ ಇದೆ ಬಸ್ಟು ಮನೆ? ಓ, ಫುಲ್ ಮಣ್ಣಿಂದು ಕಂಪ್ಲೀಟ್ ಆಗಿ.
ಮಣ್ಣಿಂದ. ಅವಾಗೆಲ್ಲ ನೋಡಿ ಇಂತಲ್ಲಿ ನಿಲ್ಕೊಂಡು ಸ್ನಾನ ಮಾಡೋಂಗೆ, ಇದು ಬೆಂಕಿ ಹಾಕಂಗೆ, ಈಗ ಇದರೊಳಗೆ ಸ್ನಾನ ಮಾಡೋರು.
ಹ್ಞೂ ಓಕೆ. ಓ, ದೀಪ ಎಲ್ಲ ಅಲ್ಲಿ ಹಚ್ಚಿಡೋದಕ್ಕೆ ನೈಟ್ ಟೈಮ್ ಆದರೆ.
ಆ ದೀಪ ಹಚ್ಚಿಡ್ತಾಯಿದ್ರು.
ಓಕೆ ಸರ್, ಅದು ಮುಂಚೆಯಿಂದ ಇಷ್ಟೇ ಆಫ್ ಇತ್ತಾ ಅಥವಾ ಫುಲ್ ಕವರ್ ಇತ್ತಾ?
ಇದು ಇದೇ ಥರನೇ, ಇದು ಕವ ಕವರ್ ಮಾಡ್ಕೊಳೋರು. ಇದು ಈ ಮ್ಯೂ ಇದು ಮ್ಯೂಸಿಯಮ್ ಎಲ್ಲ ಆದಮೇಲೆ ಒಂದು ಸಣ್ಣಕ್ಕೊಂದು ಮಾಡಿಟ್ಟಿದ್ದಾರೆ.
ಹ್ಞೂ ಮಡಿಕೆದಿತ್ತ, ತಾಮ್ರದ, ಹಿತ್ತಾಳೆದ?
ಅವಾಗೆಲ್ಲ ಹಿತ್ತಾಳೆದು ತಾಮ್ರದ್ದು ಇರೋದು, ಇದು ಮಾಡಿಟ್ಟಿದ್ದಾರೆ.
ಇವಾಗ ಒಂದು ಈ ಥರ ಪ್ರೋ
ಈಗ ಇಟ್ಟರೆ ಕದ್ಕೊಂಡು ಹೋಗ್ಬಿಡ್ತಾರೆ ಹಂಗೆ ರಾತ್ರಿ ಇಡೀ ಬಂದ್ಯಾರು.
<laughs> ಓಕೆ. ಅಂದ್ರೆ ಇಲ್ಲೊಂದು ಹಾಗಾದ್ರೆ ಕೆರೆ ಕಂಪಲ್ಸರಿ ಇದ್ದೇ ಇತ್ತು.
ಹಾಂ, ಕೆರೆ ಇತ್ತು, ಆ ಕೆರೆ ನೀರು ಬರ್ತಾಯಿತ್ತು ಇಲ್ಲಿಗೆ.
ಇವಾಗೇನೋ ಇಲ್ಲಿ ಡ್ರೈನೇಜ್ ಸಿಸ್ಟಮ್ ಏನೋ ಮಾಡಿದಾರಲ್ಲ.
ಹ್ಞೂ, ಈಗೆಲ್ಲ ಈ ನೀರು ಆ ಕಡೆ ನೀರು ಬಂದಿದ್ದು ಹೋಗೋದಕ್ಕೆ ಮಾಡಿದ್ದಾರೆ. ಆ ಮಳೆ ನೀರು ಬಂದಿದ್ದು ಎಲ್ಲ.
ಓಕೆ. ಹ್ಮ್ ಹ್ಮ್ ಇದೆಲ್ಲ ಬರ್ದಿದ್ದೀರ, ಕೋಟ್ಸ್ ಎಲ್ಲ ಬರ್ದಿದ್ದೀರಾ.
ಹಾಂ, ಕೋಟ್ಸ್ ಎಲ್ಲ ಹಾಕಿದ್ದೀವಿ.
ಹಾಂ ಹಾಂ
ಇದೆಲ್ಲ ಬಂದರೆ ಕೂತ್ಕೊಳ್ಳೋಕ್ಕೆ ಬೆಂಚು.
ಓಕೆ. ಕಂಬಳಿ ಎಲ್ಲ ಇಟ್ಟಿದ್ದೀರಾ?
ಕಂಬಳಿ ಅವಾಗೆಲ್ಲ ಮಳೆಗಾಲದಲ್ಲಿ ಹಾಕಂಥದ್ದು.
ಓ, ಇದು ಗುಪ್ಪೆ ಮಾಡಾಕೊಳ್ತಾ ಇದ್ದಿದ್ದಾ?
ಹಾಂ, ಗೊಪ್ಪೆ, ಕಂಬಳಿ ಕೊಪ್ಪೆ, ಕಂಬಳಿ ಕೊಪ್ಪೆ, ಚಾಟ್ರು ಬೆಲ್ಲು, ಕಂಬಳಿ ಕೊಪ್ಪೆ.
ಹಾ, ಚಾಟಿ ಬಿಲ್ಲು. ಹಾ.
ಈ ಹಳೆ ಕಾಲದಲ್ಲೆಲ್ಲ ಕೋಟ್ ಹಾಕೊಂಬಂದು ಹಿಂಗೆ ಇಡೋರು ಮನೆಗೆ.
ಓ, ಕೋಟು.
ಹೊರಗಡೆ ಹೋಗ್ಬೇಕಾದ್ರೆ ಕಂಪಲ್ಸರಿ ಕೋಟ್ ಹಾಕೋರು, ಹೆಡ್ವೇರ್ ಹಾಕೋರು, ಒಂದು ತಲೆಗೆ ಒಂದು ಟೊಪ್ಪಿ ಹಾಕೊಳೋರು.
ಹಾಂ. ಕುವೆಂಪು ಅವ್ರ ತಂದೆನೂ ಆಗ್ತಾ ಇದ್ರಾ?
ಹಿಂದಿನ ಕಾಲದಲ್ಲಿ ಕುವೆಂಪು ತಂದೆನೇ ಹಾಕ್ಕೊಳೋರು. ನಮ್ಮ ಫೋಟೋಗಳಿದಾವೆ ನೋಡಿ ಅಲ್ಲಿ, ಅವ್ರು ಕೋಟು ಹಾಕೊಳೋರು, ತಲೆಗೆ ಒಂದು ಟೊಪ್ಪಿ ಹಾಕೋರು.
ಹಾಂ,
ಅದೊಂದು ಹಾಸನ್ ಟೊಪ್ಪಿ ಅಂತಾರೆ ಅದನ್ನ, ಈ ಗುಂಡನೆ ಟೊಪ್ಪಿ, ಆ ಥರದ್ದು ಟೊಪ್ಪಿ ಹಾಕೋರೆಲ್ಲ.
ಹೌದು. ಹ್ಮ್
ಅದೊಂಥರ ಹೊರಗಡೆ ಹೋಗ್ಬೇಕಾದ್ರೆ ಬಹುಶಃ ಬಿಸಿಲು ಗಿಸ್ಲಿಗೆ ಅಂತ ಕಾಣುತ್ತೆ.
ಹ್ಮ್
ಅದೊಂದು ಹಿಂದಿನ ಕಾಲದವ್ರದ್ದೆಲ್ಲ ಅದೊಂದು ಅಭ್ಯಾಸ. ಕೆಲವರು ಪೇಟ ಕಟ್ಟೋರು, ಈ ಮೈಸೂರು ಪೇಟ ಕಟ್ಟೋರು, ಕೆಲವರು ಟೊಪ್ಪಿ ಹಾಕೋರು.
ಹ್ಮ್ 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 ಚಾಟಿ ಬಿಲ್ಲು ನೀವು ಯೂಸ್ ಮಾಡಿದ್ರಾ ಸರ್?
ಚಾಟ್ ಬೆಲ್ಲ ನಾವು ಚಿಕ್ಕಲ್ಲೇ ಆಯಿತು,
ನಾನು ಯೂಸ್ ಮಾಡಿದ್ದೀನಿ.
ಚಿಕ್ಕ
ಓಕೆ.
ಇದೆ ಈ
ವಿಂಡೋಸ್ ಅಲ್ಲಲ್ಲಿ ಇಟ್ಟಿರೋದ್ರಿಂದ ಗಾಳಿ ಬೆಳಕು ಆರಾಮಾಗಿ ಬರ್ತಾ ಇರುತ್ತೆ.
ಹಾಂ ಇದು ಮುಂದಿನ ಜಗಲಿ. ಬಂದವರೆಲ್ಲ ಕೂತ್ಕೊಳ್ಳೋಕ್ಕೆ, ಇದಕ್ಕೆಲ್ಲ ಫಸ್ಟು ಬಂದಾಗೆಲ್ಲ ಕೂತ್ಕೊಳ್ಳೋಕ್ಕೆ ಇದು ಜಗಲಿ ಇದು.
ಓಕೆ. ಹಾಂ, ಇಲ್ಲಿ ಅಷ್ಟೇ ಯಾರಾದರೂ ಬಂದರೆ ಕುತ್ಕೊಳ್ಬೋದು ಇದು.
ಹಾಂ, ಬಂದೆಲ್ಲ ಕೂತ್ಕೊಳ್ಳೋಕ್ಕೆ ಎಲ್ಲ.
ಓಕೆ, ಇಷ್ಟು ವಿಶಾಲವಾಗಿರ್ತಾ ಇತ್ತು.
ಹಾಂ, ಇದು ಒಳಗಡೆ, ಮನೆ ಒಳಗಡೆ ಲಿವಿಂಗ್ ಇದು.
ಓಕೆ, ಈ ಕಡೆ ಹೋಗೋಣ ಫಸ್ಟ್, ಈ ಕಡೆ ಹೋಗೋಣ.
ಇಲ್ಲೇ ಇಲ್ಲೇ ಹೋಗೋಣ.
ಓ, ಮನೆ ಒಳಗಡೆ ಬನ್ನಿ.
ಹಾಂ,
ಓ, ಹ್ಞೂ, ಏನೆಲ್ಲ ನೋಡ್ಬೋದು ಇಲ್ಲಿ ವಸ್ತುಗಳನ್ನ?
ಇದೊಂದು ರೂಮ್ ಇದು.
ನಾಮದ ಪೆಟ್ಟಿಗೆ ಇಡುವ ಮಣಿ.
ನಾ ನಾಮ ನಾಮದ ಪೆಟ್ಟಿಗೆ ಅಂದರೆ ಬೆಳಗ್ಗೆ ಸ್ನಾನ ಆದಮೇಲೆ ಹಿರಿಯವರೆಲ್ಲ ಏನು ಮಾಡೋರು ಅಂದರೆ ಒಂದು ನಾಮ ಬೆಳಗ್ಗೆ ಕುಂಕುಮ ಕಡ್ಡಿ ಇಟ್ಟಿರೋರು ಇಲ್ಲಿ, ನಾಮ ಹಚ್ಕೊಳ್ಳೋರು.
ಹ್ಞೂ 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 ಓಕೆ.
ಇವರೆಲ್ಲ ನಾಮಧಾರಿಗಳು, ವಿಷ್ಣು ವಿಷ್ಣು ಸೀಲು.
ಹಾಂ ಹಾಂ
ಸೊ ಏನು ಮಾಡೋರು, ಸ್ನಾನ ಎಲ್ಲ ಮಾಡ್ಕೊಂಬಂದು ದೇವರು ದೇವರು ಪೂಜೆ ಮಾಡೋಕ್ಕಿಂತ ಮುಂಚೆ ನಾಮ ಹಾಕ್ಕೊಂಡು ಪೂಜೆ ಮಾಡೋರು.
ಹಾಂ
ಸೊ ಅದಕ್ಕೆ ನಾಮದ ಪೆಟ್ಟಿಗೆ,
ಹಾಂ. ಇದು ಚೆನ್ನಮಣಿ.
ಚೆನ್ನಮಣೆ.
ಹಾಂ, ಹಂಟಿನ ಅದು?
ಹಾಂ, ಎಲ್ಲ ದೀಪಗಳು ರಾತ್ರಿ ಹೊತ್ತು ಎಲ್ಲ ಹಚ್ಚಿ ಹಚ್ಚಬೇಕಿತ್ತಲ್ಲ, ಹಾಗಾಗಿ ಈ ಥರದ ದೀಪದಲ್ಲಿ ಬೆಣ್ಣೆ ಹಾಕಿ ಎಲ್ಲ ಕಡೆ ಅಲ್ಲಿ ಅಲ್ಲಿ ಇಡೋರು.
ಇದೇನು ಸಿಂಬಿ ಸಿಂಬಿ ಥರ ಇದೆಯಲ್ಲ?
ಅವು ಪಾತ್ರೆಗಳಿಡೋಕ್ಕೆ, ಪಾತ್ರೆ ಹಾಂ ಮಸಿ ಆಗುತ್ತೆ ಅಂತ ಪಾತ್ರೆಗಳಿಗೆ ಸಿಂಬೆಗಳು.
ಓ, ಬಿಸಿ ಮಸಿ ಆಗುತ್ತಲ್ಲ. ಓ, ನಾವು ಸ್ಟೀಲ್ದೆಲ್ಲ ನೋಡ್ತೀವಿ, ಇದು ಯಾವ್ದ್ರಿಂದ ಮಾಡಿರೋದು ಸರ್ ಹಾಗಾದ್ರೆ?
ಅವೆಲ್ಲ ಈ ಇದ್ರದ್ದು ಗದ್ದೆನಲ್ಲಿ
ಹ್ಮ್
ನಮ್ಮ ಕಡೆ ಹಿಟ್ಟುಂಡೆ ಅಂತಾರೆ.
ಹ್ಮ್
ಒಂದು ಹುಲ್ ಥರ ಬೆಳೆದ್ಬಿಟ್ಟು ಮೇಲ್ಗಡೆ ಬಿಳಿ ಒಂದು ಹೂವಾಗುತ್ತೆ, ಆ ಹಿಟ್ಟುಂಡೆನಲ್ಲಿ ಮಾಡ್ತಾಯಿದ್ರು ಇದನ್ನೆಲ್ಲ.
ಹೌದು, ಕೈಯಲ್ಲೇ ಮಾಡ್ತಾ ಇದ್ದಿದ್ದ?
ಹಾಂ, ಕೈಯಲ್ಲೇ ಅವಾಗೆಲ್ಲ ಹಿಟ್ಟುಂಡೆ ಮನೆಗೆ ಏನೇನು ಬೇಕೋ ಎಲ್ಲ ಮಾಡ್ಕೊಂಬಿಡೋರು ಅವಾಗ.
ಇದೆಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಇದು ಇದು ಒಂದು ಬೆಡ್ರೂಮ್ ಇದು.
ಹಾಂ
ಬಟ್ ಇದು ಹೆರಿಗೆ ಕೋಣೆ ಅನ್ನೋರು. ಅವಾಗೇನಾಗೋದು, ಒಬ್ಬರೆಲ್ಲ ಒಬ್ರಿಗೆ ಹೆರಿಗೆ ಆಗೋದು ಜಾಯಿಂಟ್ ಫ್ಯಾಮಿಲಿಲಿ. ಆವಾಗ ಹೆರಿಗೆ ಕೋಣೆ ಇಲ್ಲಿ ಮಕ್ಕಳನ್ನು ಇಟ್ಕೊಳ್ಳೋಕ್ಕೆ ಒಂದು ಅವ್ರಿರೋಕ್ಕೆ. ಜೊತೆಗೆ ಬೇರೆ ಟೈಮಲ್ಲಿ ಏನಾಗೋದು ಅಂದರೆ, ಇದು ಈ ಪೀರಿಯಡ್ಸ್ ಟೈಮಲ್ಲಿ ಪೀರಿಯಡ್ಸ್ ಟೈಮಲ್ಲಿ ಹೆಣ್ಮಕ್ಳಿಗೆ ಇಲ್ಲಿ ಅವಾಗೆಲ್ಲ ಮನೆ ಒಳಗೆ ಬರೋಂಗಿರಲಿಲ್ಲ, ಅವಾಗ ಇಲ್ಲೇ ಇರಬೇಕು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಇಲ್ಲಿಂದ ಹೋದರೆ ಇಲ್ಲಿ ಹೊರಗಡೆ ಬಾತ್ರೂಮ್ಗೆ ಹೋಗಂಗೆ.
ಹಾಂ
ಪೀರಿಯಡ್ಸ್ ಟೈಮಲ್ಲೆಲ್ಲ ಹೆಣ್ಮಕ್ಳೆಲ್ಲ ಇಲ್ಲೇ, ಅವರು ಹೊರಗೆ ಒಳಗಡೆ ಬರ್ತಿರಲಿಲ್ಲ, ಅವ್ರಿಗೆ ರೆಸ್ಟು ರೆಸ್ಟ್ ಪ್ಲೇಸ್ ಇದು.
ಓಕೆ, ಅವ್ರಿಗೆ ಒಂದು ರೀತಿಯಾಗಿ ರೆಸ್ಟ್ ಮಾಡ್ದಂಗೆ ಆಗುತ್ತೆ ಮೂರು ದಿನಗಳ ಕಾಲ.
ರೆಸ್ಟ್ ರೆಸ್ಟ್ ಆಗುತ್ತೆ. ಹೌದು
ಮತ್ತೆ ಒಳಗಡೆನೂ ಕೂಡ ಮಡಿ ಮೈಲ್ಗೆ ಅಲ್ವಾ?
ಹೌದು, ಮೈಲಿಗೆ ಹಂಗೆ ಇಲ್ಲೇ ಇಲ್ಲೇ ಇರ್ತಿದ್ರು, ಹೊರಗಡೆ ಹೋಗ್ಬರಂಗೆ.
ಇವಾಗ ಕೆಲವೊಂದು ಫೋಟೋಸ್ ಎಲ್ಲ ಇಲ್ಲಿದೆ ಕುವೆಂಪು ಅವ್ರದ್ದು.
ಆ ಥರ. ಇದು ಕುವೆಂಪು ಅವ್ರ ಮನೆಯವ್ರು ಮಾತ್ರ ಇರೋದಿಲ್ಲಿ. ಕುವೆಂಪು ಮತ್ತು ಅವರು ತೇಜಸ್ವಿಯವರು, ಅವ್ರ ಮಗ ಚೈತ್ರ, ಕ ಕಲಾ ಇವರು ಇಂದು ಕಲಾ ಅಂತ, ತಾರಿಣಿಯವರು, ಅವ್ರದ್ದೆಲ್ಲರದು ಫೋಟೋಸು.
ಹ್ಮ್ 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 ಓಕೆ, ಅವ್ರು ಕುವೆಂಪು ಅವ್ರದ್ದು ವಂಶಾವಳಿ ಇಲ್ಲಿ ನೋಡ್ತೀವಲ್ಲ ಸರ್, ವಂಶವೃಕ್ಷದ್ದು ಒಂದು ಇದಿದೆ ಕಂಪ್ಲೀಟ್ ಆಗಿ ಇಲ್ಲಿ ಸಿಗುತ್ತೆ.
ಹಾಂ ನೋಡಿ, ಇದು ಇದು ಕುವೆ ಮಂಜ ಮಂಜಪ್ಪಗೌಡರು ಅಂತ ಕುವೆಂಪುದು ಅಜ್ಜ, ಕುವೆಂಪು ಅವ್ರ ತಂದೆ ತಂದೆ ಅವ್ರ ಮಕ್ಕಳು.
ಹ್ಮ್ ಹ್ಮ್
ಇವರು ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಇದ್ದಾರೆ.
ಹ್ಮ್
ಇದರಲ್ಲಿ ಬರೀ ಇವ್ರದ್ದು ಮಾತ್ರ ಇದೆ.
ಕುವೆಂಪು ಅವ್ರದ್ದು.
ಹಾಂ,
ಓಕೆ, ತೇಜಸ್ವಿ ಅವ್ರದ್ದು.
ತೇಜಸ್ವಿ, ಕೋಕಿಲೋದಯ ಚೈತ್ರ.
ಹ್ಮ್
ಇದರಲ್ಲಿ ಒಂದು ಮಿಸ್ಟೇಕ್ ಅಂದರೆ ಇದರಲ್ಲಿ ಲಿವಿಂಗ್ ಪೀರಿಯಡ್ ಹಾಕಿಲ್ಲ. ಅದು ಭಾಳ ಇಂಪಾರ್ಟೆಂಟು.
ಹಾಂ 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 ಹೌದು.
ಈ ಯಾವುದೇ ವಂಶವೃಕ್ಷ ಇದ್ದರೆ ಅದಕ್ಕೆ ಲಿವಿಂಗ್ ಪೀರಿಯಡ್ ಬೇಕು.
ಹ್ಮ್
ಯಾವ ವರ್ಷದಿಂದ ಯಾವ ವರ್ಷ ಇವ್ರು ಬದುಕಿ ಹುಟ್ಟಿದ್ದು, ತೀರೋಗಿದ್ದು, ಅವ್ರದ್ದು ಲಿವಿಂಗ್ ಪೀರಿಯಡ್ ಬೇಕು. ಇದರಲ್ಲಿ ಅದೊಂದಿಲ್ಲ.
ಹಾಂ
ನಾನೆಲ್ಲ ಮಾಡಿದ್ದೀನಿ ಅದನ್ನೆಲ್ಲ ಲಿವಿಂಗ್ ಪೀರಿಯಡ್. ದೇವಂಗಿ ಮನೇಲಿ ನೋಡಿ ಹಾಕಿದ್ದೀನಿ, ಎಲ್ಲ ಅವ್ರದ್ದು ಲಿವಿಂಗ್ ಪೀರಿಯಡ್ ಇದೆ, ಅವ್ರು ಯಾವ ವರ್ಷದಿಂದ ಯಾವ ವರ್ಷ ಇದ್ದರು ಅಂತ.
ಹ್ಮ್ ಓಕೆ, ಕೆಲವೊಂದು ಇಂಪಾರ್ಟೆಂಟ್ ಫೋಟೋಸ್ ಯಾವುದೆಲ್ಲ ನೋಡ್ಬೋದು ಸರ್ ಇಲ್ಲಿ? ಕುವೆಂಪು ಅವ್ರ ಮಕ್ಕಳದು,
ಹಾಂ, ಕುವೆಂಪು ಅವ್ರ ಮಕ್ಕಳದ್ದು ನೋಡಿ ಎಲ್ಲರದ್ದು ಇದೆ ಇಲ್ಲಿ ನೋಡಿ.
ತೇಜಸ್ವಿ ಅವ್ರ ಜೊತೆ ಇದ್ದಂಥದ್ದು.
ಇದು ಕುವೆಂಪು ತೇಜಸ್ವಿ ಅವರ ಮಗ ಕೋಕ ಚೈತ್ರ, ಇದು ಹೇಮಾವತಿಯವರು, ಇದು ಇಂದುಕಲಕ್ಕ, ಇದು ತಾರಿಣಕ್ಕ.
ಹ್ಮ್ ಹ್ಮ್ ಹ್ಮ್
ಇವರು ನಾಲ್ಕು ಜನ ಮಕ್ಕಳು, ಮೊಮ್ಮಕ್ಕಳು.
ಹಾಂ, ಇಲ್ಲಿ ಇವರೆಲ್ಲ ಇದ್ದಾರೆ. ಯಾರು?
ಮೊಮ್ಮಕ್ಕಳು ಮಕ್ಕಳು.
ತೇಜಸ್ವಿ ಅವರ ಮಕ್ಕಳು ಮತ್ತೆ ಅವ್ರ ಫ್ಯಾಮಿಲಿ ಎಲ್ಲ ಇದೆ.
ಹಾಂ ಹೌದೌದು,
ಓಕೆ, ಈ ಫೋಟೋಸ್ ಎಲ್ಲ ಎಲ್ಲಿ ತೆಗ್ದು? ಇಲ್ಲೇನಾ?
ಇವೆಲ್ಲ ತೇಜಸ್ವಿ ಅವ್ರು ಕೊಟ್ಟಿರೋದು.
ಓ, ತೇಜಸ್ವಿ ಅವ್ರು ಕೊಟ್ಟಿದ್ದಾರ.
ಎಲ್ಲ ಅವ್ರ ಹತ್ರ ಎಲ್ಲ ಇತ್ತಲ್ಲ, ಅವನ್ನೆಲ್ಲ ಇದು ಮಾಡಿರೋದು.
ಓ, ಮೊಮ್ಮಕ್ಳ ಜೊತೆ ನೋಡಿ ಕುವೆಂಪು ಅವರು.
ಹೌದು, ಕುವೆಂಪು ಅವ್ರ ಮೊಮ್ಮಕ್ಕಳ ಜೊತೆ.
ಹಾಂ ಹಾಂ, ಇಲ್ಲಿ ಅಳಿಯನ್ ಜೊತೆ ಚಿದಾನಂದ.
ಹಾಂ, ಇದು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಇದು ಚೈತ್ರ ಅಂದರೆ ಅವ್ರ ಎರಡನೇ ಮಗ.
ಹಾಂ
ಇದು ಚಿದಾನಂದ ಗೌಡರು ಅಳಿಯ, ಇದು ಕುವೆಂಪು.
ಹಾಂ ಓ, ಇವರು ಮೈಸೂರಲ್ಲಿ ಇದ್ದಾರಲ್ಲ.
ಮೈಸೂರಲ್ಲಿ ಇದು ಈಗಿದಾರಲ್ಲ ಅವರು.
ಓಕೆ, ಇದು ಹಿಂದ್ಗಡೆ ಒಂದು ಡೋರು.
ಇದೊಂದು ಡೋರು, ಅದೇ ಹೊರಗಡೆ ಹೋಗುತ್ತಿದ್ದು, ಆ ಕಡೆ ಬಾತ್ರೂಮ್ ಕಡೆ ಹೋಗೋದು.
ಹ್ಞೂ ನೋಡಿ ಅವಾಗಿಂದು ಲಾಕ್ ಸಿಸ್ಟಮ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಇಷ್ಟೇ ಈ ರೀತಿಯಾಗಿ.
ಹಾಂ, ಇಷ್ಟೇ ಅದು.
ಓಕೆ, ಹಾಂ.
ಅಳಿಯ, ಕುವೆಂಪು ಅವ್ರ ಅಳಿಯ, ಇಂದುಕಲಾ ಅವ್ರ ಮಗಳು ಅಳಿಯ.
ಓ ಹಾಂ ಹಾಂ. ಇಲ್ಲಿ ಬ್ಲ್ಯಾಕ್ ಅಂಡ್ ವೈಟ್ ನೋಡಿದ್ರೆ ಆ ಕಡೆ ಕಲರ್ ಫೋಟೋಸ್ ನೋಡ್ತೀವಿ.
<laughs>
ತೇಜಸ್ವಿ ಅವರಿಗೆ ಫೋಟೋಗ್ರಫಿ ಅಂದರೆ ತುಂಬ ಕ್ರೇಜ್ ಅಲ್ಲ.
ಹೌದು, ತೇಜ್ ತೇಜ್
ಆ ತೇಜಸ್ವಿ ಅವ್ರದ್ದು ನಿಮ್ದು ಒಡನಾಟ ಹೇಗಿತ್ತು ಸರ್? ಏನಾದರೂ ಅವ್ರ ಜೊತೆ ಮಾತಾಡಿದ್ದುಂಟಾ?
ಹಾಂ ಹಾಂ ತೇಸಣ್ಣ ನಮಗೆಲ್ಲ ಭಾಳ ರೆಗ್ಯುಲರಾಗಿ ಸಿಗೋರು.
ಹ್ಮ್
ಏನಂದ್ರೆ ನಮ್ಗೆ ಏಜ್ ಡಿಫ್ರೆನ್ಸು, ನಾನು ಫಾರ್ಟಿ ಏಯ್ಟಿಗೆ ಹುಟ್ಟಿದ್ದು, ಅವ್ರು ತರ್ಟಿ ಏಯ್ಟಿಗೆ, ಹತ್ತು ವರ್ಷ ಅವ್ರು ದೊಡ್ಡವರು.
ಹ್ಮ್
ಹಾಗಾಗಿ ಯಾವಾಗ ರಜಕ್ಕೆ ಬಂದಾಗ ಸಿಗೋರು.
ಹ್ಮ್
ಅಂದರೆ ನಾವು ಒಂದೇ ಏಜ್ನವರಾದರೆ ಎಲ್ಲ ಒಡನಾಟ ಇರುತ್ತೆ.
ಹೌದು.
ನಾವು ಅವರೇ ಬೇರೆ ರಾಜ್ಯದಲ್ಲಿ ಇದರಲ್ಲಿ ನಿಮಗೆ ಬಂದಾಗ ಸಿಗೋರು ಅಷ್ಟೇ ಬಿಟ್ಟರೆ.
ಹಾಂ
ಆಮೇಲೆ ಇತ್ತೀಚೆಗೆ ಈ ಕುವೆಂಪು ಪ್ರತಿಷ್ಠಾನ ಆಗೋಕೆ ರೆಗ್ಯುಲರ್ ಬರೋರು, ಬಂದರೆ ನಮ್ಮ ಮನೆಗೆ ಬರೋರು, ಅಲ್ಲೇ ಊಟಕ್ಕೆ ಬರೋರು, ಹೋಗೋರು, ಆ ಥರ ಇತ್ತು.
ಹಾಂ ಹಾಂ, ರೆಗ್ಯುಲರ್ ಆಗಿ ಟಚ್ ಎಲ್ಲ ಇದ್ರೆ ಆಗಲ್ಲ ಪ್ರತಿಷ್ಠಾನ ಆಗಿದ್ಮೇಲೆ.
ಹಾಂ, ಇದು ಆಮೇಲೆ ಪ್ರತಿಷ್ಠಾನ ಎಲ್ಲ ಆದಮೇಲೆ. ಮುಂಚೆ ಏನಾಗೋದು, ಅವ್ರು ಮೈಸೂರಲ್ಲಿದ್ದರು, ನಾವು ಎಲ್ಲ ಹೊರಗಡೆ ಬೋರ್ಡಿಂಗಲ್ಲಿದ್ದು, ರಜದಲ್ಲಿ ಎಲ್ಲರೂ ಸಿಗ್ತಾಯಿದ್ರು ಅಷ್ಟೇ. ಶಿವಮೊಗ್ಗಕ್ಕೆ ಎಲ್ಲ ಬರೋರಲ್ಲ.
ಬಾಣಂತಿ ಕೋಣೆ.
ಹ್ಮ್.
ಆಸ್ಟ್ರೇಲಿಯಾದಲ್ಲಿ ಎರಡನೇ ಮಗ ಆಸ್ಟ್ರೇಲಿಯಾದಲ್ಲೇ ಮದುವೆ ಆದರು. ಚೈತ್ರ ಅವರ ವೈಫು ಮಾರ್ಲಿನ್ ಅಂತ, ಮಗಳು ಸೈಮನ್ ಅದು. ಅವರು ಆಸ್ಟ್ರೇಲಿಯಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದಾರೆ.
ಬರ್ತಾ ಇರ್ತಾರೆ ಅವಾಗವಾಗ?
ಈಗ ಅವರಿಗೂ ಏಜ್ ಆಯಿತು. ಮುಂಚೆ ರೆಗ್ಯುಲರ್ ಬರೋರು, ಅವ್ರು ಬಂದರೆ ಜಾಸ್ತಿ ಮೈಸೂರಿಗೆ ಬಂದು ಹೋಗೋರು ಅವ್ರ ತಂದೆ ಎಲ್ಲ ಇದ್ದಾಗ. ಈಗ ತಾರಣಕ್ಕ ಒಬ್ಬರೇ ಇದ್ದಾರೆ ಮೈಸೂರಲ್ಲಿ. ಒಂದು ವರ್ಷಕ್ಕೊಂದ್ಸರಿ ಎರಡು ವರ್ಷಕ್ಕೊಂದ್ಸರಿ ಬಂದು ವಿಸಿಟ್ ಮಾಡಿ ಹೋಗ್ತಾರೆ ಅಲ್ಲಿ. ಇಲ್ಲಿಗೆಲ್ಲ ರೆಗ್ಯುಲರ್ ಬರೋಲ್ಲ, ಮೈಸೂರಿಗೆ ಬಂದು ಹಾಗೆ ಹೊರಟೋಗ್ತಾರೆ. ಇಲ್ಲೇನು ಅವ್ರದ್ದೇನು ಬೇರೆ ಏನಿರಲ್ಲ ನೋಡಿ. ಒಂದು ಎರಡು ಸರಿ ಬಂದಿದ್ದರು ಹಿಂದೆ, ಸುಮಾರು ವರ್ಷ ಆಯ್ತು ಈಗಾಗಲೇ ಬಂದು ನಮ್ಮ ಮನೆಗೂ ಬಂದು ಇಲ್ಲೆಲ್ಲ ಬಂದಿದ್ದರು. ಆಮೇಲಿಂದ ಈಗೇನೋ ಭಾಳನೇ ವರ್ಷನೇ ಆಯಿತು ಬರದೆ.
ಓಕೆ
ಅವ್ರು ಬಂದರು ತಾರಣಕ್ಕರ ಮನೆಗೆ ಮೈಸೂರಿಗೆ ಹೋಗ್ಬಿಟ್ಟು ಹಾಗೆ ಹೊರಟೋಗ್ತಾರೆ.
ಓಕೆ. ಒಬ್ಬ ಜಮೀನ್ದಾರ ಮಗನಾಗಿ ಓದೋದಕ್ಕೆ ಕುವೆಂಪು ಅವರು ಮೈಸೂರಿಗೆ ಹೋಗ್ತಾರೆ. ಮೊಟ್ಟ ಮೊದಲನೇ ಬಾರಿಗೆ ಅವರು ಕವಿತೆ ಮತ್ತು ಪುಸ್ತಕಗಳನ್ನೆಲ್ಲ ಬರೆದು ಕರ್ನಾಟಕಕ್ಕೆ ಗೊತ್ತಾಗಿದ್ದೆ ಅವಾಗ, ಅಷ್ಟು ಪರಿಚಿತ ಆಗಿದ್ದು.
ಅವ್ರು ನೋಡಿ ಇಪ್ಪತ್ತನೇ ಇಸ್ವಿನಂಗೆ ಅವರೆಲ್ಲ ಬರೆಯೋಕ್ಕೆ ಶುರು ಮಾಡಿಬಿಟ್ರು. ಅವಾಗ ಬರಿತಾಯಿದ್ರು. ಯಾವಾಗ ಕುವೆಂಪು ಅವರು ಫಸ್ಟು ಇಂಗ್ಲೀಷಲ್ಲೇ ಅವ್ರದ್ದು ಮೈಸೂರಿಗೆ ಹೋದಾಗ ಬರೆಯೋಕ್ಕೆ ಶುರು ಮಾಡಿದ್ರು. He wrote everything in English, English poems, English ಇದರಲ್ಲೇ ಬರ್ಕೊಂಡು ಹೋಗ್ತಾರೆ. ಆಮೇಲೆ ಏನಾಗುತ್ತೆ, ಕುವೆಂಪು ಅವರು ಪ್ರೊಫೆಸರ್ ಒಬ್ಬರು ಅವ್ರ ಮೇಷ್ಟ್ರು ಹೇಳ್ತಾರೆ, ಸಾರ್ ನೀ ಪುಟ್ಟಪ್ಪ ನೀನು ಹಿಂಗೆ ಐರಿಷ್ ಒಬ್ಬರು ಪೊಯೆಟ್ ಬರೋನಿತ್ತ ಮೈಸೂರಿಗೆ, ಜೇಮ್ಸ್ ಕಸಿನ್ಸ್ ಅಂತ. ಜೇಮ್ಸ್ ಕಸಿನ್ಸ್ ಬಂದಾಗ ಕಸಿನ್ಸ್ ಬರ್ತಿದ್ದಾನೆ, ಸೊ ಅದನ್ನು ತೋರಿಸು, he will be very happy, English ನೀನು ಇಂಗ್ಲೀಷಲ್ಲಿ ಬರೆದಿದ್ಯಾ, ತುಂಬ ಚೆನ್ನಾಗಿದ್ದಾವೆ ಅಂತ ಅವರ ಪ್ರೊಫೆಸರ್ ಹೇಳ್ತಾರೆ. ಅವರು ಲೆಕ್ಚರ್ ಹೇಳಿದ ಮೇಲೆ ಇವರೇನು ಮಾಡ್ತಾರೆ ಅಂದರೆ ತೋರಿಸೋಣ ಅಂತ ಹೋಗ್ತಾರೆ. ಮೈಸೂರಿಗೆ ಬಂದು ಹೇಗೋ ಐರಿಷ್ ಕವಿ ಇರ್ತಾರೆ, ಇವರು ಬರೆದಿದ್ದನ್ನೆಲ್ಲ ತೊಗೊಂಡೋಗಿ ಅವನಿಗೆ ತೋರಿಸ್ತಾನಂತೆ. ತೋರಿಸಿದಾಗ ಆ ಇವರು ಇದ್ಕೊಂಡು ಐರಿಷ್ ಕವಿ ಇದ್ಕೊಂಡು ಜೇಮ್ಸ್ ಕಸಿನ್ಸ್ ಅವನ್ನೆಲ್ಲ ನೋಡಿದ್ನಂತೆ. ವಾಟ್ಸ್ ಆಲ್ this ಅಂದ್ರಂತೆ, ಏನಿದು ಇವೆಲ್ಲ ಏನಿದು? ಅವನಿಗೆ ಇದು ಯಾಕೆ ನೀನು ನಮ್ಮ ಲ್ಯಾಂಗ್ವೇಜಲ್ಲಿ ಯಾಕೆ ಬರೆದಿದ್ಯಾ, ನಿನ್ನ ಲ್ಯಾಂಗ್ವೇಜ್ ಇಟ್ಕೊಂಡು ಇದು ಯಾಕೆ ನಿನಗೆ ಫಾರಿನ್ ಲ್ಯಾಂಗ್ವೇಜ್ ಬೇಕು ನಿಂದು? ಅದಕ್ಕೆ ಅವು ಕುವೆಂಪು ಹೇಳ್ತಾರಂತೆ, English is a good language to communicate, ಈ ಇಂಗ್ಲೀಷ್ ಹೌದು ಈಸಿಯಾಗಿ ಬರಿಬೋದು ಅಂತ ಅವ್ರು ಹೇಳ್ತಾರಂತೆ. ಆವಾಗ ಕುವೆಂಪು ಕುವೆಂಪುಗೆ ಅವನು ಐರಿಷ್ ಕವಿ ಹೇಳ್ತಾನಂತೆ, ನಿನ್ನ ಲ್ಯಾಂಗ್ವೇಜಲ್ಲಿ ಬರೀ, ನೀನು ಯಾಕೆ ಇಂಗ್ಲೀಷಲ್ಲಿ ಬರೀತೀಯ, ನಿನ್ನ ಲ್ಯಾಂಗ್ವೇಜೇ ಅಷ್ಟೊಂದು ಒಳ್ಳೆ ಲ್ಯಾಂಗ್ವೇಜ್ ಇರಬೇಕಾದ್ರೆ why should you write in foreign ಇದು ಅಂತ. ಆವಾಗ ಕುವೆಂಪುಗೆ ಜ್ಞಾನೋದಯ ಆಯಿತು, ನಾನು ಯಾಕೆ ಕನ್ನಡದಲ್ಲಿ ಬರಿಬೋದು ಅಂತ. ಆಮೇಲಿಂದ I Irish ಕವಿ ಹೇಳಿದ್ಮೇಲೆ ಇವರು ಕನ್ನಡದಲ್ಲೇ ಬರೆಯೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ತುಂಬ ಕವನಗಳನ್ನು, ಡ್ರಾಮಾನ, ನಾವೆಲ್ಸ್ನ, ಎರಡು ನಾವೆಲ್ಲು, ಲಾಸ್ಟಿಗೆ ಈ ರಾಮಾಯಣ ದರ್ಶನ ಬರೆದಿರೋದು ಛಂದಸ್ಸಲ್ಲಿ. ಅದು ಛಂದಸ್ಸು ಅಂದರೆ ಲಘು ಗುರುನಲ್ಲಿ ಬರಿಬೇಕು, it's like mathematics, ಎಲ್ಲ ಲಘು ಗುರುನಲ್ಲೇ ಎಂಡಾಗಬೇಕು. ಅಷ್ಟು ದೊಡ್ಡ ಬುಕ್ಕು ಫುಲ್ ಛಂದಸ್ಸಲ್ಲಿ ಬರೆಯೋದು it's a very difficult task.
Yeah, true sir.
ಆ ಥರ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಲಾಸ್ಟಿಗೆ ಅವರು ನೆನಪಿನ ದೋಣಿಲಿ ಬರೆದ್ರು. ನೆನಪಿನ ದೋಣಿಲಿ ಏನಂದರೆ ಅವರು ಚಿಕ್ಕಲ್ಲಿಂದ ಎಲ್ಲ ಬರ್ಕೊಂಡು ಹೋಗ್ತಾರೆ, ಅಪ್ ಟು ಮ್ಯಾರೇಜ್ ಬರೆದಿದ್ದಾರೆ, ಆಮೇಲೆ ಬರೆದಿಲ್ಲ.
ಮದುವೆ ಆಗಿ ಇದ್ರ ತನಕನೂ ಅವರ ಜೀವನ ಚರಿತ್ರೆ ಬರೆದಿದ್ದಾರೆ. ಅದಕ್ಕೆ ಅದನ್ನು ಕೋ ಇದನ್ನು ಮದುವೆಯಿಂದ ಆದಮೇಲೆ ಮುಂದೆ ಫಿಲಪ್ ಆಗಿರೋದು ತೇಜಸ್ವಿ ಅವ್ರದ್ದು ಮತ್ತು ತಾರಣಿಯವರ ಅಣ್ಣನ ನೆನಪುಗಳು, ಅವರ ತಂದೆದು ಅವ್ರು ಬ ಬರ್ಕೊಂಡು ಹೋಗಿದ್ದಾರೆ. ಅಲ್ಲಿ ತನಕ ಕುವೆಂಪು ಅವ್ರು ಬರೆದಿರೋದು ಅವ್ರ ಜೀವನ ಚರಿತ್ರೆ ಫುಲ್ ಬರೆದಿದ್ದಾರೆ. ಚಿಕ್ಕಲ್ಲಿಂದ ಹಿಡಿದು ಮದುವೆ ಆಗಿ ಹೋಗೋ ತನಕನೂ, ಮದುವೆ ಆಗಿ ಮೈಸೂರಲ್ಲಿ ಸೆಟ್ಲ್ ಆಗೋ ತನಕನೂ ಬರೆದಿದ್ದಾರೆ ನೆನಪಿನ ದೋಣಿಯಲ್ಲಿ.
ಓಕೆ, ಅದ್ರ ಮುಂದೆ ನಾವು ತೇಜಸ್ವಿ ಅವ್ರದ್ದು ಬುಕ್ ನೋಡಬೇಕು, ತಾರಿಣಿ ಅವ್ರ ಬುಕ್ ಬರ್ದಿರೋದು ನೋಡಬೇಕು.
ಹಾಂ, ಅವರು ಮತ್ತು ಮುಂದಿನ ಮೈಸೂರಿನ ಜೀವನ, ಮದುವೆ ಆದಮೇಲೆ ಮಕ್ಕಳದ್ದು ಎಲ್ಲ ಅವ್ರು ಬರ್ಕೊಂಡು ಹೋಗಿದ್ದಾರೆ.
ಹಾಂ.
ಆಮೇಲೆ ಏನಾಗ್ಬಿಡ್ತು, ಕುವೆಂಪು ಅವರು ಮೂವತ್ತೇಳಕ್ಕೆ ಅವ್ರದ್ದು ಮದುವೆ ಆಗಿದ್ದು. ಆಮೇಲೆ ಅದೇನೋ ಅಲ್ಲಿಗೆ ನಿಲ್ಲಿಸ್ಬಿಟ್ರು ಅವರು ಜೀವನ ಚರಿತ್ರೆ. ಅಷ್ಟೊತ್ತಿಗೆ ರಾಮಾಯಣದಷ್ಟು ಬರೀತಾಯಿದ್ರು. ಆ ಈ ಜೀವನ ಚರಿತ್ರೆದ ಅಷ್ಟಕ್ಕೆ ನಿಲ್ಲಿಸ್ಬಿಟ್ರು. ಆಮೇಲೆ ಹೇಮಾವತಿಯವರು ಎಂಬತ್ತಕ್ಕೆ ಎಂಬತ್ತೊಂದಕ್ಕೆ ತೀರೋಗ್ಬಿಟ್ರು. ಏ ಆವಾಗ ರೈಟಿಂಗ್ಸೇ ಎಲ್ಲವನ್ನೂ ನಿಲ್ಲಿಸೇ ಬಿಟ್ರು, ಬರೆಯೋದೇ ನಿಲ್ಲಿಸ್ಬಿಟ್ರು. ಎಂಬತ್ತೊಂದಕ್ಕೆ ಅವ್ರು ತೀರೋದ್ರು, ಇವ್ರು ತೀರೋಗಿದ್ದು ತೊಂಬತ್ನಾಲ್ಕಕ್ಕೆ. ಕುವೆಂಪು ಅವ್ರು ತೀರೋಗಿದ್ದು ತೊಂಬತ್ನಾಲ್ಕು, ನೈನ್ಟೀನ್ ನೈಂಟಿ ಫೋರ್ಗೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.